ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ ಹೇಗಿದ್ದೀರಾ ಎಲ್ಲರೂ? ಸ್ನೇಹಿತರೆ, ಯಾರಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ ಒತ್ತಿ. ಈ ರೀತಿ ಮಾಡೋದ್ರಿಂದ ನೀವು ಯೂಟ್ಯೂಬ್ ಚಾನಲ್ ಹೋದ ತಕ್ಷಣ ನಮ್ಮ ನೋಟಿಫಿಕೇಶ್ನ್ ಬರುತ್ತೆ, ಹಾಗೆ ನೋಡ್ಬೋದು. ಅತಿ ಮುಖ್ಯವಾದ ಸಂದೇಶ ಕೊಡೋಕ್ಕೆ ನಾನು ಸುದ್ದಿ ಚಾನಲ್ ಮಾಡಿರೋದು, ಕೇವಲ ಮನರಂಜನೆಗೆ, ಯಾವುದೇ ರೀತಿಯ ಮನರ ಮನರಂಜನೆಗೆಲ್ಲ ಅಂತ ಹೇಳ್ತಾ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಒಂದು ಅತಿ ಮುಖ್ಯವಾದ ಸಂದೇಶ ಕೊಡ್ತೀನಿ. ಅದು ಏನಂತ ಹೇಳಿದ್ರೆ, ಈಗಿನ ದಿನಗಳಲ್ಲಿ ಏನಾಗ್ತಾಯಿದೆ ಅಂದರೆ, ತುಂಬ ಚಿಕ್ಕ ಚಿಕ್ಕ ವಯಸ್ಸವರೆಲ್ಲ ಶಾಸಕರು ಸಚಿವರಾಗ್ಬಿಟ್ಟು ಇಷ್ಟ ಬಂದಂಗೆ ಮಾತಾಡೋದು, ಇಷ್ಟ ಬಂದಂಗೆ ಪ್ರೆಸ್ ಮೀಟ್ ಮುಖಾಂತರವಾಗಿ ಸಮಾಜಕ್ಕೆ ಏನೇನೋ ಸಂದೇಶಗಳು ಕೊಡ್ತಾ ಇರ್ತಾರೆ. ಈ ಸಂದೇಶಗಳನ್ನು ನೋಡುವಂತಹ ಯುವಕರಲ್ಲಿ ಒಂದು ಸ್ವಲ್ಪ ದಾರಿ ತಪ್ಪುವ ಕೆಲಸಗಳು ನಡೀತಿದ್ದಾವೆ, ತುಂಬಾ ನಡೀತಿದ್ದಾವೆ. ಯಾಕಂದರೆ ಮೀಡಿಯಾಗಳಲ್ಲಿ ಹೇಳುವಂತಹ ಶಾಸಕರಾಗ್ಬೋದು, ಸಚಿವರಾಗ್ಬೋದು, ಏನೋ ನಿಜ ಇರ್ಬೋದು ಅಂಥೇಳಿ ಆ ಕಡೆ ಗಮನ ಹಾಕ್ತಾರೆ ಯುವಕರು. ಹಾಗಾಗಿ ಈ ಶಾಸಕರಾಗ್ಬೋದು, ಸಚಿವರಾಗ್ಬೋದು, ಅವ್ರ ಸ್ಥಾನಕ್ಕೆ ತಕ್ಕಂತೆ ಸ್ಟೇಟ್ಮೆಂಟ್ಗಳು ಕೊಡಬೇಕು. ಪ್ರೆಸ್ ಮೀಟ್ ಮುಂದೆ ಬಂದರೆ ಸುಮ್ಮನೆ ಸುಮ್ಮನೆ ಅವ್ರು ಹೀರೋಗಳಾಗೋ ರೀತಿಯಲ್ಲಿ ಸ್ಟೇಟ್ಮೆಂಟ್ಗಳು ಕೊಡೋದು, ಅದು ನಿಜ ಅಂದ್ಕೊಂಡು ನಮ್ಮ ಯುವಕರಲ್ಲಿ ಸಮಾಜದಲ್ಲಿ ಗೊಂದಲಗಳು ಸೃಷ್ಟಿಯಾಗೋದು ಇವೆಲ್ಲ ನಡೀತಿದ್ದಾವೆ. ಸುಮಾರು ಒಂದು ಐದಾರು ವರ್ಷದಿಂದ ನಡೀತಿದೆ. ಅದರಲ್ಲಿ ಅಂತೂ ಈ ಬಿ ಜೆ ಪಿನಲ್ಲಿ ಕೆಲವರು ಶಾಸಕರು ಸಚಿವರಿದ್ದಾರೆ, ಚಿಕ್ಕ ಚಿಕ್ಕ ವಯಸ್ಸವರು, ಪ್ರತಾಪ್ ಸಿಂಹ, ತೇಜಸ್ವಿ ಸೀರಾ ಸೂರ್ಯ ಅಂತೆ, ಮತ್ತು ಅವ್ರು ಯಾರು ಸಿ ಟಿ ರವಿ ಅಂತೆ. ಈ ನಡುವೆ ಇವರು ಯಾರು ರಾಜ್ಯ ಯಡಿಯೂರಪ್ಪ ಅವ್ರ ಮಗ ವಿಜೇಂದ್ರ ಅಂತ ಈ ಬಿ ಜೆ ಪಿ ಪಕ್ಷದಲ್ಲಿ ರಾಜ್ಯಾಧ್ಯಕ್ಷ ಮಾಡಿದಾಗಿಂದ ಸ್ವಲ್ಪ ಇಷ್ಟ ಬಂದಂಗೆ ಸ್ಟೇಟ್ಮೆಂಟ್ ಕೊಡೋದು ಶುರು ಮಾಡಿದ್ದಾರೆ ಈ ವಿಜೇಂದ್ರ ಅವರು. ಆದರೆ ಇವ್ರಿಗೆ ಇವರು ಏನು ಹೇಳ್ತಾರೋ ಅದೇ ನಿಜ ಅಂದ್ಕೊಂಡು ಸಮಾಜದಲ್ಲಿ ಗೊಂದಲಗಳು ಸೃಷ್ಟಿಯಾಗ್ತಾ ಇತ್ತು. ಅದರ ವಿರುದ್ಧ ಪಕ್ಷದಲ್ಲಿ ಕಾಂಗ್ರೆಸ್ಸಲ್ಲಿ ಅಂಥವ್ರು ಯಾರೂ ಇರಲಿಲ್ಲ ಒಂದು ನಾಲ್ಕೈದು ವರ್ಷದಿಂದ. ಈ ನಡುವೆನೇ ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ಒಂದು ಯುವಕರಲ್ಲಿ ಯುವಕನಾಗಿ ಪ್ರದೀಪ್ ಈಶ್ವರ್ ಅನ್ನೋರು ಶಾಸಕರಾದ ಮೇಲೆ ಸ್ವಲ್ಪ ಧೈರ್ಯವಾಗಿ ಮಾತಾಡೋದು, ಸುಳ್ಳು ಪ್ರಚಾರ ಮಾಡಿದಾಗ ಮುಖಾಮುಖಿ ಹೇಳೋದು, ಓಪನ್ ಆಗಿ ಮಾತಾಡೋದು, ಧೈರ್ಯವಾಗಿ ಮಾತಾಡೋದು. ನೋಡಿ, ಸತ್ಯವಾದ ಮಾತುಗಳನ್ನ ಮಾತಾಡುವಾಗ ಒಂದು ಸುಳ್ಳು ಪ್ರಚಾರವನ್ನು ನಿಜ ಅಂತ ಹೇಳ್ಕೊಡುವಾಗ ತುಂಬ ಧೈರ್ಯನೇ ಬರುತ್ತೆ, ಒಳ್ಳೆ ವಾಯ್ಸೇ ಬರುತ್ತೆ. ಆ ಥರ ವ್ಯಕ್ತಿಯಲ್ಲಿ ಒಬ್ಬ ಪ್ರದೀಪ್ ಈಶ್ವರು ಇವತ್ತು ಸುಮಾರು ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ನೋಡಿ, ಪ್ರತಾಪ್ ಸಿಂಹ ಆಗ್ಬೋದು, ಸಿ ಟಿ ರವಿ ಆಗ್ಬೋದು, ಕೆಲವು ಏಕವಚನದಲ್ಲಿ ಮಾತಾಡುವಾಗ ತುಂಬಾ ಪಾಠ ಮಾಡಿದ್ದಾನೆ. ನೋಡಿ, ಪ್ರದೀಪ್ ಈಶ್ವರ್ಗೆ ನಾನು ಯಾವುದೋ ಒಂದು ರೀತಿಯಲ್ಲಿ ಪರಿಚಯನೂ ಇಲ್ಲ, ನಾನು ಅಸಲು ಯಾವುದೋ ಅವಶ್ಯಕತೆಯೂ ಇಲ್ಲ. ಆದರೆ ನಾನು ಏನಕ್ಕೆ ಹೊಗಳ್ತೀನಿ ಅಂದರೆ ಸತ್ಯವಾದ ಮಾತುಗಳನ್ನು ನೋಡಿ. ಮೊದಲು ಹಿರಿಯರಿಗೆ ಕಾನ್ಫಿಡೆನ್ಸ್ ಹಾಕೊಂಡು ನಮಸ್ಕಾರ ಹಾಕ್ತಿದ್ವಿ ಅಲ್ವಾ, ಆ ರೀತಿ ದೊಡ್ಡವ್ರಿಗೆ ಹಿರಿಯರಿಗೆ ಗೌರವ ಕೊಡಬೇಕು. ಆದರೆ ಗೌರವ ಕೊಡೋದು ಬಿಟ್ಟು ಹಣ ಇದೆ, ದರ್ಬಾರ್ ಇದೆ ಅಂತ ಹೇಳಿ ಏಕವಚನದಲ್ಲಿ ಮಾತಾಡೋದು, ಇವರು ಹಿಂದೆ ಏನೋ ಕೇಂದ್ರ ಸರ್ಕಾರ ಇದೆ, ಕೇಂದ್ರ ರಾಜಕಾರಣಿಗಳಿದ್ದಾರೆ ಅಂತ ಹೇಳಿ ಅಹಂಕಾರದಿಂದ ವಯಸ್ಸಾಗಿರೋರಿಗೆ ಏಕವಚನದಲ್ಲಿ ಮಾತಾಡೋದು, ಇಷ್ಟ ಬಂದಂಗೆ ಮಾತಾಡೋರಿಗೆ ಪಾಠ ಮಾಡೋರು ಯಾರು ಇರಲಿಲ್ಲ. ಅಂಥವ್ರಿಗೆ ಇವತ್ತು ಪ್ರದೀಪ್ ಈಶ್ವರ್ ಅನ್ನೋರು ಸರಿಯಾದ ರೀತಿಯಲ್ಲಿ ಪಾಠ ಮಾಡ್ತಿದ್ದಾರೆ. ನೋಡಿ, ಈ ಒಂದು ಎರಡು ದಿನದಿಂದ ನಿನ್ನೆ ಎಲ್ಲ ಮೊನ್ನೆ ಏನಾಗಿದೆ, ವಿಜೇಂದ್ರ ಅವರು ಈ ವಿದ್ಯಾ ನಮ್ಮ ರಾಜ್ಯ ಸರ್ಕಾರದಲ್ಲಿ ವಿದ್ಯಾ ಸಚಿವರಿಗೆ ಮಧು ಬಂಗಾರಪ್ಪದವ್ರಿಗೆ ಒಂದು ಮಾಹಿತಿ ಕೊಡ ಸ್ಟೇಟ್ಮೆಂಟ್ ಕೊಡ್ತಾರೆ ಅವ್ರ ಬಗ್ಗೆ ಧ್ವನಿ ಎತ್ಕೊಂಡು. ಇವ್ರದ್ದು ಬರೀ ಅವ್ರ ಬಗ್ಗೆ ಇವ್ರ ಬಗ್ಗೆ ಹೇಳೋದು ಹೊರತು ಇವ್ರು ಏನು ಅಭಿವೃದ್ಧಿ ಕಡೆ ಗಮನನೂ ಇಲ್ಲ, ಇವ್ರ ಕ್ಷೇತ್ರದಲ್ಲಿ ಏನೂ ಅಭಿವೃದ್ಧಿನೂ ಇರಲ್ಲ. ಇವ್ರು ಬರೀ ಜನರಿಗೆ ದಾರಿ ತಪ್ಪಿಸೋ ಕೆಲಸಗಳು ಮಾಡೋದಷ್ಟೇ ಇವರು ನೋಡ್ತಾ ಇದ್ದೀವಿ ಇವ್ರದ್ದು. ಇವತ್ತಿನ ದಿನಗಳಲ್ಲಿ ಕೆಲವರು ಮನೆಗೆ ಹೋಗಿ ಕಳಿಸಿದ್ದಾರೆ ಜನ, ಸರಿಯಾದ ಪಾಠ ಮಾಡಿ. ಸಿ ಟಿ ರವಿಗೆ ಆಗ್ಬೋದು, ಈಶ್ವರಪ್ಪಗಾಗ್ಬೋದು, ಕೆಲವರು ಇದ್ದಾರೆ ಬರೀ ಜಾತಿ ರಾಜಕೀಯ ಮಾಡೋದು. ಯುವಕರಲ್ಲಿ ಒಂದು ಕೆಲವೊಂದು ವಿಷಯಗಳ ಮುಖಾಂತರವಾಗಿ ಸಮಾಜದಲ್ಲಿ ದಾರಿ ತಪ್ಪಿ ಹೋಗುವಂತಹ ಘಟನೆಗಳು ನಡೆಯೋದಕ್ಕೆ ಉದ್ಬತ್ತಿ ಮಾಡೋಂಥವ್ರಿಗೆ ಕೆಲವರು ಜನ ಮನೆಗೆ ಕಳಿಸಿದ್ದಾರೆ. ಇನ್ನೂ ಕೆಲವರು ಇದ್ದಾರೆ, ಅವರು ಹೋಗ್ತಾರೆ. ಆದರೆ ಈ ನೋಡಿ, ವಿಜೇಂದ್ರ ಅವರು ನಮ್ಮ ರಾಜ್ಯ ಸರ್ಕಾರದ ವಿದ್ಯಾ ಮುಖ್ಯಮಂತ್ರಿಗೆ ಮಧು ಬಂಗಾರಪ್ಪ ಅವ್ರಿಗೆ ಹೇಳ್ತಾರೆ, ನೀವು ಇವರು ಯಾರು ಇವರು ಮಾಡಿದ್ರೆ ಏನು ವಿದ್ಯಾ ಮುಖ್ಯಮಂತ್ರಿಯಾಗಿ, ಇವ್ರಿಗೆ ವಿಧಾನಸಭೆಯಲ್ಲಿ ಹೋದರೆ ಸರಿಯಾದ ರೀತಿಯಲ್ಲಿ ನೀಟಾಗಿ ಕ ಕ ಬಾಚ್ಕೊಂಡು ಹೋಗಲ್ಲ, ತಲೆಗೆ ಎಣ್ಣೆ ಹಾಕ್ಕೊಂಡು ಹೋಗಲ್ಲ, ಎಂಥ ಕಾಲ ಬಂತು ನಮ್ಮ ಸರ್ಕಾರಕ್ಕೆ ಅಂತ ಹೇಳ್ತಾರೆ. ಇಲ್ಲಿ ಏನಾದರೂ ಒಂದು ಪಾಯಿಂಟ್ ಇದೆ, ಏನಾದರೂ ಅಭಿವೃದ್ಧಿ ಬಗ್ಗೆ ಏನಾದರೂ ಇದೆಯಾ? ಅದು ಅವರು ಮಧು ಬಂಗಾರಪ್ಪ ಅವರು ಅದಕ್ಕೆ ರಿಯಾಕ್ಷನ್ ಕೊಟ್ಕೊಂಡು ತುಂಬ ನೋಡಿದ್ರು, ಏನೂ ಕೊಟ್ಟಿಲ್ಲ. ಇವ್ರು ಜಾಸ್ತಿ ಹೇಳೋದನ್ನು ನೋಡಿ ಅವರು ಸರಿಯಾದ ಉತ್ತರ ಕೊಡ್ತಾರೆ. ನೋಡಿ, ನಾನು ಇಡೀ ರಾಜ್ಯದಲ್ಲೆಲ್ಲ ಓಡಾಡ್ತಾ ಇರ್ತೀನಿ ವಿದ್ಯಾ ಮುಖ್ಯಮಂತ್ರಿಯಾಗಿ, ನನಗೆ ಟೈಮ್ ಸಿಗ್ತಾ ಇಲ್ಲ ಕಟಿಂಗ್ ಮಾಡಿಸ್ಕೊಳ್ಳೋಕ್ಕೆ, ಬಾಚ್ಕೊಳ್ಳೋಕ್ಕೆ. ಆದರೆ ನಿಂಗೆ ಟೈಮ್ ಫ್ರೀ ಇದ್ದರೆ ಬಂದು ನೀನೇ ಕಟಿಂಗ್ ಮಾಡು ವಿಜೇಂದ್ರ ಅವರೇ ಬಾಪ ಅಂತ ಕರೆದಿದ್ದಾರೆ. ಕರೆಕ್ಟಾಗಿ ಉತ್ತರ ಕೊಟ್ಟಿದ್ದಾರೆ.
ಯಾರು ಇವ್ರಿಗೆ ಇವ್ರ ಕೆಲಸ ಸರಿಯಾದ ರೀತಿಯಲ್ಲಿ ಮಾಡಬೇಕು, ಇಲ್ಲ ಏನಾದರೂ ಇವ್ರು ಮಾಡುವಂತಹ ಸಚಿವರ ಸ್ಥಾನದಲ್ಲಿ ಏನಾದರೂ ಸಲಹೆಗಳು ಕೊಡಬೇಕು. ನೋಡಿ, ನಿಮ್ಮ ವಿದ್ಯಾರ್ಥಿಗಳಿಗೆ ಈ ರೀತಿ ಸಲಹೆ ಕೊಡಿ, ಈ ರೀತಿ ಬದಲಾವಣೆ ಮಾಡಿ, ಇನ್ನೂ ಸ್ವಲ್ಪ ಏನಾದರೂ ಸಮವಸ್ತ್ರದ ಬಗ್ಗೆ ಆಗ್ಬೋದು, ಯಾವುದಾದ್ರೂ ಒಂದು ಉಪಯೋಗ ಆಗೋ ರೀತಿ ಸ್ಟೇಟ್ಮೆಂಟ್ ಕೊಡಬೇಕು ಹೊರತು ನೀಟಾಗಿರಿ, ಸ್ನೋ ಹಾಕ್ಕೊಳ್ಳಿ, ಪೌಡ್ರ್ ಹಾಕ್ಕೊಳ್ಳಿ, ತಲೆ ಬಾಚ್ಕೊಳ್ಳಿ ಅಂದರೆ ಏನದ್ರ ಅರ್ಥ? ವಿಜೇಂದ್ರ ಅವ್ರಿಗೆ ನಾನು ಒಂದು ಮಾಹಿತಿ ಕೊಡ್ತೀನಿ, ಅದಕ್ಕೆ ತಕ್ಕ ಪಾಠ ಸರಿಯಾದ ರೀತಿಯಲ್ಲಿ ಪ್ರದೀಪ್ ಈಶ್ವರು ಏನು ಹೇಳಬೇಕೋ ಅದನ್ನು ಹೇಳಿದ್ದಾರೆ. ಇಂಥವ್ರು ಇರಬೇಕು. ಈ ಹಿಂದೆ ಇವರು ಈ ಕೆಲವರು ಹುಚ್ಚರ ಥರ ಏನೇನೋ ಸ್ಟೇಟ್ಮೆಂಟ್ ಕೊಡ್ತಾಯಿದ್ರು, ಅದು ಸಿದ್ದರಾಮಯ್ಯ ಅವ್ರ ಬಗ್ಗೆ ಏಕವಚನದಲ್ಲಿ ಮಾತಾಡೋದು ಎಲ್ಲ ಅಂಥವ್ರಿಗೆ ಸರಿಯಾದ ಒಬ್ಬ ವ್ಯಕ್ತಿ ಬಂದಿದ್ದಾನೆ ಪ್ರದೀಪ್ ಈಶ್ವರ್ ಅಂತ ಹೇಳಿ ತುಂಬ ಇಷ್ಟ ಆಗುತ್ತೆ. ಯಾಕಂದರೆ ಹುಚ್ಚರ ಥರ ಏನೇನೋ ದೊಡ್ಡವ್ರಿಗೆ ಏಕವಚನದಲ್ಲಿ ಮಾತಾಡೋದು ಎಲ್ಲ ನಿಲ್ಲಿಸ್ತಾ ಇದ್ದಾರೆ ಇವತ್ತು. ಏನು ಅಭಿವೃದ್ಧಿ ಕಡೆ ಗಮನನೇ ಇಲ್ಲ, ಬರೀ ಏನೋ ಒಂದು ಹೀರೋಗಳಾಗೋಕ್ಕೆ ಪ್ರೆಸ್ ಮೀಟ್ ಮುಖಾಂತರ ಬಂದು ಮಾತಾಡ್ತಾಯಿದ್ರು. ಸರಿಯಾದ ರೀತಿಯಲ್ಲಿ ಉತ್ತರ ಕೊಡ್ತಿದ್ದಾರೆ ಪ್ರದೀಪ್ ಈಶ್ವರು. ನಾನು ವಿಜೇಂದ್ರ ಅವ್ರಿಗೆ ಒಂದು ಹೇಳ್ತೀನಿ ನೋಡಿ, ನೀವು ಸ್ನೋ ಹಾಕ್ಕೊಂಡು ಪೌಡ್ರ್ ಹಾಕ್ಕೊಂಡು ತಲೆ ಬಾಚ್ಕೊಂಡು ಹತ್ತು ಸಲ ಮಿರಾರ್ ಕಡೆ ಹೋಗಿ ನೋಡೋದು ಏನಕ್ಕೆ ಅಂದರೆ, ನಿಮ್ಗೆ ಗೊತ್ತು ನಿಮ್ಮ ಅಪ್ಪನಿಗೂ ಬುದ್ಧಿ ಇದೆ. ಬರೀ ಹೆಣ್ಮಕ್ಳ ವೇದಿಕೆಗಳಲ್ಲಿ ನೀಟಾಗಿ ರೆಡಿ ಆಗೋದು, ಪರ್ಫ್ಯೂಮ್ ಒಳ್ಳೇದು ಹಾಕ್ಕೊಂಡು ಬಾಚ್ಕೊಂಡು ಹೋಗೋದು, ಹತ್ತಲ್ಲಿ ನೋಡಿಕೊಂಡು ಹೆಣ್ಮಕ್ಳ ಹೆಗಲ ಮೇಲೆ ಕೈ ಹಾಕೋದು, ಸೊಂಟದ ಮೇಲೆ ಕೈ ಹಾಕೋದು ಎಲ್ಲ ಪಬ್ಲಿಕ್ಕೇ ನೋಡಿದ್ದಾರೆ. ಯಾಕೆ ಅಷ್ಟು ಮಾರ್ಚಲ್ಲಿ ಆಗಿರೋ ಕೇಸ್ ಮೇಲೆ ಅದು ಸರಿಯಾದ ರೀತಿಯಲ್ಲಿ ತನಿಖೆ ಮಾ ಇದು ಆಗ್ತಿಲ್ಲ. ಪೋಕ್ಸೋ ಕಾಯ್ದೆ ಅಡಿಯಲ್ಲಿ ನಿಮಗೆ ಕೇಸ್ ಆಗಿದೆ ನಿಮ್ಮ ಅಪ್ಪನಿಗೆ, ಅದೇ ಬುದ್ಧಿ ನಿಮಗೂ ಇದೆ ಅನ್ನಿಸ್ತಾ ಇದೆ. ಅಭಿವೃದ್ಧಿ ಬಗ್ಗೆ ಮಾತಾಡಬೇಕು ರೀ ವಿಜೇಂದ್ರ ಅವರೇ, ಅದನ್ನು ಬಿಟ್ಟು ನೀವು ಕೇವಲ ಪೌಡ್ರ್ ಹಾಕ್ಕೊಂಡಿಲ್ಲ, ಸ್ನೋ ಹಾಕ್ಕೊಂಡಿಲ್ಲ ಅಂದರೆ ಕೆಲಸದ ಮೇಲೆ ಗಮನ ಹಾಕ್ತಿದ್ದಾರೆ ಅವರು. ಅವರು ಅವರು ನೀವಾದರೆ ಒಂದು ಹತ್ತು ಜನ ಹೆಣ್ಮಕ್ಳು ನೋಡಲಿ ಅಂತ ಹೇಳಿ ನೀವು ಆ ಥರ ತಯಾರಾಗಿ ಹೋಗ್ತೀರ. ಆದರೆ ಅವ್ರಿಗೇನು ಆ ಥರ ಅವಶ್ಯಕತೆ ಇಲ್ಲ, ತಲೆನೂ ಬಾಚಲ್ಲ, ಕಟಿಂಗ್ ಮಾಡಿದ್ರೆ ಏನೋ ಅವ್ರ ಪಾಡಿಗೆ ಅವ್ರ ಕೆಲಸ ಮಾಡ್ತಿದ್ದಾರೆ, ಅದಕ್ಕೆ ಬಿಡಿ. ಇದು ಯಾವ ಸಮಾಜಕ್ಕೆ ಸಂದೇಶ ಕೊಡೋಕ್ಕೆ ನೀವು ತಲೆ ಬಾಚ್ಕೊಳ್ಳಲ್ಲ, ಕಟಿಂಗ್ ಮಾಡಿಸ್ಕೊಂಡಿಲ್ಲ ಅಂತ ಹೇಳೋದು ಏನು ಅವಶ್ಯಕತೆ? ಹಣ ಇದೆ ಅಂತ ಅಹಂಕಾರ ಪಡಬೇಡಿ. ಅಹಂಕಾರ ಪಡೋರೆಲ್ಲ ಮನೆಗಳಿಗೆ ಹೋಗ್ತಿದ್ದಾರೆ. ಸಮಾಜಕ್ಕೆ ಕೊಡುವಂಥ ನೀವು ಪ್ರೆಸ್ ಮೀಟ್ ಮುಖಾಂತರ ಸಂದೇಶ ಇರುತ್ತೆ ನೋಡಿ, ಹತ್ತು ಜನಕ್ಕೆ ಅನುಕೂಲ ಆಗಬೇಕು. ಸುಮ್ಮನೆ ಮನಸ್ಸು ಬಂದಾಗ ಮಾಡಬೇಡಿ ಅಂತ ಹೇಳ್ತಾ ಈ ಸುದ್ದಿಯಲ್ಲಿ ಸ್ನೇಹಿತರೆ, ನಿಮಗೆ ಪ್ರದೀಪ್ ಈಶ್ವರ್ ಇವ್ರಿಗೆ ಈ ರೀತಿ ಪಾಠ ಮಾಡಿರೋದು ನನ್ನ ಪ್ರಕಾರ ಸರಿ ಅನ್ನಿಸ್ತಾ ಇದೆ. ನಿಮ್ಮ ಪ್ರಕಾರ ಏನು ಅನಿಸುತ್ತೋ? ಈ ರೀತಿ ಹೇಳೋದು ಮಧು ಬಂಗಾರಪ್ಪ ಬಗ್ಗೆ ಸರಿಯಲ್ಲ ಅಂತ ಹೇಳಿ ಪ್ರದೀಪ್ ಈಶ್ವರ್ ಅವರು ವಾರ್ನಿಂಗ್ ಕೊಟ್ಟಿದ್ದಾರೆ. ಇಷ್ಟ ಬಂದಂಗೆ ಮಾತಾಡೋಕ್ಕೆ ಬರಬೇಡಿ ವಿಜೇಂದ್ರ ಅವರೇ ಅಂತ ಅವರು ಸರಿಯಾದ ರೀತಿಯಲ್ಲಿ ಪಾಠ ಮಾಡಿದ್ದಾರೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನಂತ ತಿಳಿಸಿ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು.